ಫ್ರೆಂಡ್ಸ್, ಇವಾಗ ಮಳೆ ಚಳಿ ಇರೋದ್ರಿಂದ ಏನಾದರೂ ಸ್ಪೈಸಿಯಾಗಿ ಮಾಡೋಣ ಅಂತ ಪೆಪ್ಪರ್ ರೈಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಹಾಕ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಪೆಪ್ಪರು ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಅನ್ನ ಹಾಕಿ ಪೆಪ್ಪರ್ ರೈಸ್ ರೆಡಿ ಆಗುತ್ತೆ. ನೋಡಿ, ಚಿಂಟು ಏನೋ ಮಾಡ್ತಾ ಇದ್ದಾನೆ ಇಲ್ಲಿ ಕೂತ್ಕೊಂಡು ರಿಪೇರಿ ಕೆಲಸಗಳು. ಹಾಗೆ ಚಿಂಟುಗೆ ಇದೇ ನಾಯಿ ಕಚ್ಬಿಟ್ಟಿತ್ತು ಫ್ರೆಂಡ್ಸ್. ಕಚ್ಚಿತ್ತು ಅಂದರೆ ಸುಮ್ಮನೆ ಹಂಗೆ ಪರ್ಚಿತ್ತು ನೋಡಿ ಇದೆ. ಅದಕ್ಕೆ ಅವನಿಗೆ ಫುಲ್ ಸಾಕ್ಸ್ ಎಲ್ಲ ಹಾಕಿ, ಸ್ವೆಟರ್ ಹಾಕಿ, ಟೊಪ್ಪಿ ಹಾಕಿ ಫುಲ್ ಬೆಚ್ಚಗಿಟ್ಟಿದ್ದೀವಿ. ಆಚೆ ಎಲ್ಲೂ ಬಿಡಬಾರ್ದು ಅಂದರು. ನೋಡಿ, ಆದರೂ ನಾಯಿ ಹತ್ರ ಹೋಗ್ತಾನೆ ಆಡೋಕೆ ಅವನು. ಏನೇ ಆದರೂ ಅದ್ರ ಹತ್ರ ಹೋಗೋದು ಮಾತ್ರ ಬಿಡಲ್ಲ ಫ್ರೆಂಡ್ಸ್. ನೋಡಿ, ಮಳೆ ಬಿಟ್ಟು ಬಿಟ್ಟು ಬರ್ತಾನೆ ಇದೆ, ಒಂದು ಸ್ವಲ್ಪನೂ ಕಮ್ಮಿ ಆಗಲಿಲ್ಲ. ನೋಡ್ತಾ ಇದ್ವಿ. ಸರಿ, ನೆಕ್ಸ್ಟ್ ದಿನ ಇದು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದು. ನೋಡಿ, ಈ ಥರ ಒಂಚೂರು ಗಾಯ ಆಗಿತ್ತಷ್ಟೇ. ಬಿಸಿಲು ತುಂಬ ಬಂದ್ಬಿಟ್ಟಿತ್ತು, ಮುಖಕ್ಕೆ ಹೊಡಿತಾ ಇತ್ತು. ನೋಡಿ, ಇದು ನಮ್ಮೂರ ಹತ್ರ ಇರೋ ಗೌರ್ಮೆಂಟ್ ಹಾಸ್ಪಿಟಲ್ ಫ್ರೆಂಡ್ಸ್. ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಚೆನ್ನಾಗಿ ನೋಡಿದ್ರು ಡಾಕ್ಟರ್ಸನ್ನು. ಅವ್ರ ಹತ್ರನೇ ಹಾಕ್ಸ್ಬೇಕಂತೆ ಇದು ಇಂಜೆಕ್ಷನ್, ಫ್ರೆಶ್ಶಾಗಿ ಅವ್ರ ಹತ್ರ ಸಿಗುತ್ತೆ ಅಂದರು. ಅದಕ್ಕೆ ಅವ್ರ ಹತ್ರನೇ ಹಾಕ್ಸೋಕ್ಕೆ ಕರ್ಕೊಂಡೋಗಿದ್ದೆ. ಆಲ್ರೆಡಿ 4 ಆಯಿತು, ಇನ್ನು 4 ಇದ್ದಾವೆ.
ನೋಡಿ ಫ್ರೆಂಡ್ಸ್, ನೈಟ್ ಹಾಕಿದ್ದೆ ವೈಟ್ ಬಟ್ಟೆ ಎಲ್ಲ ತೆಗಿಬೇಕಿದು. ತೆಗೆದುಬಿಟ್ಟು ಒಗ್ದೇ ಇಲ್ಲ ಫ್ರೆಂಡ್ಸ್ ಬಟ್ಟೆ. ನೋಡಿ, ಮೋಡ ಹಿಡ್ಕೊಂಡು ಎಷ್ಟೊಂದು ಬಟ್ಟೆ ಇದೆ, ಎಲ್ಲ ಮಿಷಿನ್ಗೆ ಹಾಕ್ಬೇಕೀಗ. ಮಂಡ್ಯ ಒಳಗೆ ಬೆಂಕಿ ಹಾಕಬೇಕು ಫ್ರೆಂಡ್ಸ್, ನೀರು ಕಾಯಿಸ್ಬೇಕು. ನೋಡಿ, ಕೋಲುಗಳೆಲ್ಲ ಇಲ್ಲಿದ್ದಾವೆ. ನೈಟೆ ತಂದಿಟ್ಕೊಂಡಿದ್ವಿ ಎಲ್ಲ. ಈಗ ಉರಿ ಹಾಕಬೇಕು ಫ್ರೆಂಡ್ಸ್ ನೀರು ಕಾಯಿಸೋಕ್ಕೆ. ನೋಡಿ ಫ್ರೆಂಡ್ಸ್, ಈ ಥರ ಹಚ್ಚಿದ್ದೀನಿ. ಎಲ್ಲ ಹಸಿ ಕೋಲೆಲ್ಲ ತಗೊಬಂದು ಇಟ್ಬಿಟ್ಟಿದ್ದಾರೆ. ಅದು ಅಂಟ್ಕೊಳ್ಳುತ್ತೋ ಇಲ್ವೋ ಗೊತ್ತಿಲ್ಲ. ಇದು ಟೊಮೊಟೊ ಕ್ರೇಟ್ ಬರುತ್ತಲ್ಲ, ಈ ಥರ ಇದನ್ನಿಟ್ಟು ಅಂಟಿಸಿದ್ರೆ ಬೇಗ ಹತ್ಕೊಳ್ಳುತ್ತೆ ಫ್ರೆಂಡ್ಸ್ ಬೆಂಕಿ. ನೋಡಿ, ಹಚ್ಚಿದ್ದೀನಿ. ಹಸಿ ಕೋಲುಗಳೆಲ್ಲ ತಗೊಂಬಂದು ಇಟ್ಬಿಟ್ಟಿದ್ದಾರೆ, ಹತ್ತುತ್ತೋ ಇಲ್ವೋ ಗೊತ್ತಿಲ್ಲ. ಬೆಳಗ್ಗೆ ಈ ಥರ ಬೆಂಕಿ ಹಾಕ್ಕೊಂಡು ಕುತ್ಕೊಳ್ಳೋದ್ರಿಂದ ಬೆಚ್ಚಗಿರುತ್ತೆ ಫ್ರೆಂಡ್ಸ್, ಚಳಿ ಚೆನ್ನಾಗಿರುತ್ತೆ. ನೋಡಿ, ಹಾಕಿದ್ದೀನಿ, ಉರಿತಾ ಇದೆ.
ನೋಡಿ ಫ್ರೆಂಡ್ಸ್, ಟೈಮ್ ಈಗ 5:45 ಆಗಿದೆ. ನಾನು 5:15 ಹಂಗೆ ಎದ್ದಿದ್ದೆ. ಆಚೆ ಎಲ್ಲ ಕೆಲಸಗಳೆಲ್ಲ ನೋಡ್ಕೊಂಡು ಬರೋಷ್ಟ್ರಲ್ಲಿ 5:45 ಆಗಿದೆ ಟೈಮು. ಈಗ ಒಳಗಡೆ ಕೆಲಸ ನೋಡ್ಬೇಕು ಫ್ರೆಂಡ್ಸ್.
ಬಟ್ಟೆ ಎಲ್ಲ ಒಣಗಾಕಿದ್ವಿ. ಚಿಂಟುದು ವೈಟ್ ಯೂನಿಫಾರ್ಮು ನೈಟ್ ಮಿಷಿನ್ಗೆ ಹಾಕಿದ್ದೆ, ಹಾಕಿ ಫ್ಯಾನ್ ಹಾಕಿದ್ವಿ, ಒಣಕೊಂಡಿದೆ. ಎಲ್ಲ ಒಳಗಡೆನೇ ಆರಾಕಿದ್ದೆ ಫ್ರೆಂಡ್ಸ್. ಆಚೆ ಹಾಕೋದ್ರೆ ಥಂಡಿಗಿನ್ನೂ ಥಂಡಿ ಆಗಿಬಿಡುತ್ತೆ ಅಂತ. ಕುಡಿಯೋಕ್ಕೆ ನೀರು ಇಡ್ತಾ ಇದ್ದೀನಿ, ಬಿಸಿನೀರು ಕಾಯಿಸ್ತಾ ಇದ್ದೀನಿ. ಮಕ್ಕಳಿಗೆಲ್ಲ ನೆಗಡಿ ಕೆಮ್ಮಾಗಿದೆ, ಕೋಲ್ಡ್ ಆಗಿರೋದ್ರಿಂದ ಕುಡಿಯೋಕ್ಕೆ ಬಿಸಿನೀರು ಕೊಡ್ತಾಯಿದ್ದೀನಿ. ನೀರು ಕಾಯೋಕೆ ಇಡ್ತಾಯಿದ್ದೀನಿ ಈಗ. ಇಲ್ಲಿ ಕಾಯಕ್ಕೆ ಇಟ್ಟಿದ್ದೀನಿ. ಇಬ್ಬರಿಗೂ ನೆಗಡಿ ಕೆಮ್ಮಾಗಿರೋದ್ರಿಂದ ನೀರು ಕಾಯಿಸಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಬಿಸಿನೀರು. ನೋಡಿ ಫ್ರೆಂಡ್ಸ್, ಚಟ್ನಿಗೆ ಕೊಬ್ಬರಿ ಆವಾಗಲೇ ತೆಗೆದಿಟ್ಟಿದ್ದೆ, ಫ್ರಿಜ್ಜಲ್ಲಿ ಇಟ್ಟಿದ್ದನ್ನು ಆಚೆ ಚಟ್ನಿಗೆ. ದೋಸೆಗೆ ರುಬ್ಬಿಟ್ಟಿದ್ದೀನಿ. ಇವಾಗ ಟಿಫನ್ ದೋಸೆ ಮಾಡಬೇಕು. ಕಡಲೆಕಾಯಿ ಮನೇಲಿ ಇದ್ದಿದ್ದೆ, ಸುಲಿದಿಟ್ಟಿದ್ವಿ ನೈಟು ಚಟ್ನಿ ಮಾಡೋಕ್ಕೆ. ಕಡಲೆ ಬೀಜ ಕ್ಲೀನ್ ಮಾಡ್ಕೋಬೇಕು, ಒಂದೊಂದು ಕೆಟ್ಟೋಗಿದೆ ಇದರಲ್ಲಿ. ನೋಡಿ ಫ್ರೆಂಡ್ಸ್, ದೋಸೆಗೆ ನೆನೆಸಿದ್ದೆ, ಯಾವ ಥರ ಉಬ್ಬಿದೆ ಅಂತ. ಹಸಿಟ್ಟು ಚೆನ್ನಾಗಿ ಉಬ್ಬಿದೆ ಫ್ರೆಂಡ್ಸ್. ಅಂದರೆ ಅಷ್ಟೊಂದು ಚಳಿ ಇರಲಿಲ್ವಲ್ಲ, ಚೆನ್ನಾಗಿ ಉಬ್ಬಿದೆ. ಮೊನ್ನೆ ಇಡ್ಲಿಗೆ ಉಬ್ಬಿಟ್ಟಾಗ ಹುಳಿನೇ ಬಂದಿರಲಿಲ್ಲ. ಇದು ದೋಸೆ ಮಾಡೋಕ್ಕೆ ನೋಡಿ ಚೆನ್ನಾಗಿ ಉಬ್ಬಿದೆ ಹಸಿಟ್ಟೆಲ್ಲ. ಟೈಮು ನೋಡಿ ಫ್ರೆಂಡ್ಸ್, ನನಗೂ ತುಂಬ ಯಾಕೋ 2 ಡೇಸಿಂದ ತುಂಬ ಬ್ಯಾಕ್ ಪೈನು. ನೋಡಿ ಬೆಲ್ಟ್ ಹಾಕ್ಕೊಂಡಿದ್ದೀನಿ ನೋಡಿ, ತುಂಬ ಬ್ಯಾಕ್ ಪೈನ್ ಫ್ರೆಂಡ್ಸ್. ನೆನ್ನೆಲ್ಲ ಹಾಸ್ಪಿಟಲ್ಗೆ ಹೋಗಿ ಇಂಜೆಕ್ಷನ್ನು ಟ್ಯಾಬ್ಲೆಟ್ಸ್ ತಗೊಬಂದೆ, ಯಾಕಂತ ಗೊತ್ತಿಲ್ಲ. ನೋಡಿ ತುಂಬ ಬ್ಯಾಕ್ ಪೈನ್ ಇದೆ, ಅದಕ್ಕೆ ಬೆಲ್ಟ್ ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಚಟ್ನಿ ರುಬ್ಬಿದ್ದೀನಿ, ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ ನಾನು, ಅನ್ನಕ್ಕೂ ಬೇಕಾಗುತ್ತೆ ಅಂತ. ಇದಕ್ಕೆ ಕೊಬ್ಬರಿ, ಕಡಲೆ ಬೀಜ, ಒಂಚೂರು ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇತ್ತು, ಸಾಕಾಗಲ್ಲ ಖಾರ ಅಂತ ಒಣಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಡಿದ್ದೀನಿ. ನೋಡಿ ಚಟ್ನಿಗೆ ಒಗ್ಗರಣೆಗೆ ಇಟ್ಟಿದ್ದೀನಿ ಇಲ್ಲಿ ಎಣ್ಣೆ ಕಾಯೋಕ್ಕೆ.
ಕರಿಬೇವು ಎತ್ಕೊತೀನಿ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾಯ್ದ್ಮೇಲೆ ಇದು ಹಾಕಿದ್ದೀನಿ ಸಾಸಿವೆ. ಒಂದು ಸ್ವಲ್ಪ ಕೊಡು. ನೋಡಿ, ಸಾಸಿವೆ ಸಿಡಿದು ಈಗ ಸಿಡಿದ್ಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿ ಸ್ಟವ್ ಆಫ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉಪ್ಪು ಏನಾದರೂ ಒಂಚೂರು ಕಮ್ಮಿ ಆಗಿತ್ತು, ಅದಕ್ಕೆ ಹಾಕ್ಕೋತಾ ಇದ್ದೀನಿ. ಈ ಥರ ಒಗ್ಗರಣೆ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಸಿ ಚಟ್ನಿ ತಿನ್ನೋದಕ್ಕಿಂತ ಈ ಥರ ಒಗ್ಗರಣೆ ಹಾಕಿದ್ರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಡಿಫ್ರೆಂಟಾಗಿರುತ್ತೆ. ಆ ಒಗ್ಗರಣೆ ಘಮ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಚಟ್ನಿ ರೆಡಿ ಆಯಿತು. ಈಗ ದೋಸೆ ಸುಡಬೇಕು ಫ್ರೆಂಡ್ಸ್. ಹೆಂಚು ಬಿಸಿ ಆಗಿದೆ, ದೋಸೆ ಹಾಕ್ತಾಯಿದ್ದೀನಿ. ಟೈಮ್ ಆಗಿಬಿಟ್ಟಿದೆ ಫ್ರೆಂಡ್ಸ್, 7:30 ಆಗಿಬಿಟ್ಟಿದೆ. ಯಾರು ಹೇಳಿದ್ದು? ಯಾಕೆ
ಮೆಸೇಜ್ ಮಾಡೋರಿಲ್ಲ ಅಂತ.
ನೋಡಿ ಫ್ರೆಂಡ್ಸ್, ದೋಸೆಗೆಲ್ಲ ಹಾಕಿಟ್ಟಿದ್ದೀನಿ. ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್ ದೋಸೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರು ಚೆನ್ನಾಗಿ ಬಂದಿದೆ. ಇನ್ನೂ ಫ್ರೈ ಮಾಡ್ಬೇಕಂದ್ರೆ ಮಾಡ್ಕೊಬೋದು, ನಂಗೆ ಟೈಮ್ ಇಲ್ಲ, ಬೇಗ ಬೇಗ ತೆಗಿತಾ ಇದ್ದೀನಿ. 8 ಗಂಟೆಗೆ ಬಸ್ ಇರೋದು ಅವನಿಗೆ, ಬೇಗ ಬೇಗ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಬಂದಿದೆ ದೋಸೆ, ಯಾವ ಥರ ಬಂದಿದೆ ಅಂತ. ಫ್ರೆಂಡ್ಸ್, ಬಾಕ್ಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಹಾಗೆ ದೋಸೆ ಸುಟ್ಕೊಂಡು ಹಾಗೆ ಬಾಕ್ಸ್ಗೂ ಹಾಕ್ಕೊತಾ ಇದ್ದೀನಿ. ಟೈಮ್ ಆಗಿರೋದ್ರಿಂದ ದೊಡ್ಡವನಿಗೆ ಬಾಕ್ಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಇನ್ನು ಚಿಂಟುದಿಲ್ಲ, ಲೇಟ್ ಅವನಿಗೆ. ಎಷ್ಟು ಬೆಳಗ್ಗೆ ಬೇಗ ಎದ್ದರೂ ಟೈಮ್ ಸಾಕಾಗಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ದೋಸೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಆಗಲೇ ಮಳೆ ಸ್ಟಾರ್ಟ್ ಆಗಿದೆ. ಮಳೆಲ್ಲ ಹೋಗ್ತಾ ಇದ್ದಾರೆ ನಮ್ಮ ಅಚ್ಚು ಛತ್ರಿ ಹಿಡ್ಕೊಂಡು.
ಬೆಳಗ್ಗೆಯಿಂದ ಇರಲಿಲ್ಲ ಫ್ರೆಂಡ್ಸ್ ಮಳೆ, ಇವಾಗ ಸ್ಟಾರ್ಟ್ ಆಗಿದೆ. ಮಳೆನೂ ಹೋಗ್ತಾ ಇದ್ದಾನೆ. ಇಲ್ಲ ಅಂದ್ಕೊಂಡಿದ್ದೆ ನಾನು, ಮತ್ತು ಕಾಲೇಜಿಗೆ ಫೋನ್ ಮಾಡಿ ಕೇಳಿದ್ರೆ ಇದೆ ಅಂದರು.